ಮರೇಲ್ನಲ್ಲಿರುವ ದಿ ಪುತ್ತೂರು ಕ್ಲಬ್ನಲ್ಲಿ ಮೂವತ್ತು ಚದರ ಅಡಿಯ ವಿಸ್ತೀರ್ಣದಲ್ಲಿ ಹಲವು ಅಭಿವೃದ್ಧಿ ಕಾರ್ಯಗಳಲ್ಲಿ ವಿವಿಧ ಹೊಸ ಸೌಲಭ್ಯಗಳಾದ ಸಿಂಥೆಟಿಕ್ ಟೆನ್ನಿಸ್ ಕೋರ್ಟ್, ಒಂದು ಸಾವಿರ ಜನರ ಸಾಮರ್ಥ್ಯದ ವಿಶಾಲ ಹಾಲ್, ಇನ್ನೂರು ಜನ ಸಾಮರ್ಥ್ಯದ ಎರಡು ಸಾವಿರದ ನಾಲ್ನೂರು ಚದರ ಅಡಿಯ ಎಸಿ ಹಾಲ್, ಎಲೆಕ್ಟ್ರಿಕ್ ವಾಹನಗಳ ಚಾರ್ಜಿಂಗ್ ಪಾಯಿಂಟ್, ಹವಾನಿಯಂತ್ರಿತ ಕೊಠಡಿಗಳ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಟೆನ್ನಿಸ್ ಕೋರ್ಟ್ ಉದ್ಘಾಟಿಸಿ ಸಭಾ ಕಾರ್ಯಕ್ರಮ ಉದ್ಘಾಟಿಸಿದ ವಿಧಾನ ಪರಿಷತ್ ಸದಸ್ಯ ಎಸ್ ಎಲ್ ಬೋಜೇಗೌಡ ಅವರು ಮಾತನಾಡಿ, ಕ್ಲಬ್ ಪ್ರಾರಂಭ ಮಾಡುವುದು ಸುಲಭ, ಆದರೆ ಪ್ರಾರಂಭಿಕ ಹಂತದಿಂದ ಕಡೆಯ ಸದಸ್ಯರ ವಿಶ್ವಾಸ ಗಳಿಸುವುದು ಅಷ್ಟು ಸುಲಭದ ಮಾತಲ್ಲ. ಆದರೆ ಡಾಕ್ಟರ್ ದೀಪಕ್ ರೈ ಮತ್ತು ಅವರ ತಂಡ ಸದಸ್ಯರೆಲ್ಲರ ವಿಶ್ವಾಸ ಗಳಿಸಿ ತುಂಬಾ ಅತ್ಯುತ್ತಮ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಸಮಾಜ ಮೆಚ್ಚುವ ಕೆಲಸ ಮಾಡಲು ಕ್ಲಬ್ನಲ್ಲಿ ವಿಶಾಲ ಅವಕಾಶವಿದೆ, ಅದನ್ನ ಬಳಸಿಕೊಳ್ಬೇಕು. ಕ್ಲಬ್ನಲ್ಲಿ ಚಟುವಟಿಕೆಗಳು ದುರುಪಯೋಗ ಆಗಬಾರದು ಎಂದು ಸರ್ಕಾರ ಕ್ಲಬ್ ಕಮಿಟಿ ರಚಿಸಿದೆ. ಅದರಲ್ಲಿ ನಾನು ಕೂಡ ಇದ್ದೇನೆ. ನಾವು ಕ್ಲಬ್ಗಳಿಗೆ ಸಲಹೆ ನೀಡ್ತೇವೆ. ಹಾಗಾಗಿ ಕೆಲವು ವಿಚಾರದಲ್ಲಿ ಕ್ಲಬ್ನ ಅಧ್ಯಕ್ಷರು ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕೆಂದ್ರು. ಸ್ವಾಸ್ಥ್ಯ ಸಮಾಜ ನಮ್ಮ ಹಿರಿಯರು ಕಟ್ಟಿದ್ದಾರೆ. ಅಂತಹ ಸ್ವಾಸ್ಥ್ಯ ಸಮಾಜದ ಚಟುವಟಿಕೆಗಳು ಕ್ಲಬ್ನಲ್ಲಿ ನಿರಂತರ ನಡೆಯಬೇಕು ಎಂದ ಅವರು, ನಾವೆಲ್ಲ ನಮ್ಮ ನಮ್ಮ ಕಾರ್ಯಕ್ಷೇತ್ರದಲ್ಲಿ ಕಾಯ ವಾಚ ಮನಸ್ಸ ನಿಷ್ಠೆ ಪ್ರಾಮಾಣಿಕತೆಯಿಂದ ನಮ್ಮ ನಮ್ಮ ಕೆಲಸಗಳನ್ನ ಸಮಾಜ ಸೇವೆಗಾಗಿ ಮಾಡಿದಾಗ ಇಂತಹ ಕ್ಲಬ್ಗಳನ್ನ ಹುಟ್ಟುಹಾಕಲು ಸಾಧ್ಯ ಆಗ್ತದೆ. ಈ ಕ್ಲಬ್ಗಳಿಂದ ಸಮಾಜಮುಖಿ ಕೆಲಸ ಮಾಡಲು ಸಾಧ್ಯ ಎಂದ್ರು. ಒಂದು ಸಾವಿರ ಜನ ಸಾಮರ್ಥ್ಯದ ವಿಶಾಲ ಹಾಲ್ ಅನ್ನ ಉದ್ಘಾಟಿಸಿದ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು ಮಾತನಾಡಿ, ಸುಮಾರು ತೊಂಬತ್ತ ಒಂಬತ್ತು ಕ್ಲಬ್ಗಳ ಒಡಂಬಡಿಕೆಯೊಂದಿಗೆ ಬಹಳ ವೇಗವಾಗಿ ರಾಜ್ಯದಲ್ಲಿ ಬೆಳೆದಿರುವ ಕ್ಲಬ್ ಅದು ಪುತ್ತೂರಿನ ಪುತ್ತೂರು ಕ್ಲಬ್. ಹಾಗಾಗಿ ಡಾಕ್ಟರ್ ದೀಪಕ್ ರೈ ಮತ್ತು ಅವರ ತಂಡಕ್ಕೆ ಅಭಿನಂದನೆ ಸಲ್ಲಿಸಬೇಕು ಎಂದರು. ಮನುಷ್ಯ ಒತ್ತಡದ ಮಧ್ಯೆ ನೆಮ್ಮದಿಯಿಂದ ಬದುಕುವ ಸಂದರ್ಭ ಶಾಂತವಾಗಿ ಯೋಚನೆ ಮಾಡಲು ಪ್ರಶಾಂತವಾದ ವಾತಾವರಣ ಹೊಂದಿರುವ ಸ್ಥಳ ಹುಡುಕುವ ಕಾಲಘಟ್ಟದಲ್ಲಿ ಅವರು ಇಂತಹ ಕ್ಲಬ್ ಮಹತ್ವವನ್ನ ಬೀರ್ತದೆ. ತಮ್ಮ ಕಾರ್ಯದ ಒತ್ತಡದ ಮಧ್ಯೆ ಪ್ರಶಾಂತವಾಗಿರುವುದಕ್ಕೆ ಮಂಗಳೂರಿನಲ್ಲಿ ಇರುವಂತದ್ದು ಇವತ್ತು ಪುತ್ತೂರಿನ ಗ್ರಾಮೀಣ ಪ್ರದೇಶದಲ್ಲಿ ಮಾಡಿರುವುದು ವಿಶೇಷವಾಗಿದೆ. ಈ ಕ್ಲಬ್ ಇನ್ನಷ್ಟು ಉತ್ತುಂಗಕ್ಕೆ ಏರಲಿ ಎಂದು ಹಾರೈಸಿದ್ರು. ಇದೇ ಸಂದರ್ಭದಲ್ಲಿ ಕ್ಲಬ್ನ ನೂತನ ಸೌಲಭ್ಯಗಳ ಕಾಮಗಾರಿಗಳ ವಿನ್ಯಾಸದ ರಚನೆ ಮಾಡಿದ್ದ ಮಂಗಳೂರು ಆಲ್ವಾ ಅಸೋಸಿಯೇಷನ್ ಮಾಲಕ ಸುಪ್ರೀತ್ ಆಲ್ವಾ ಕನ್ಸ್ಟ್ರಕ್ಷನ್ ನಿರ್ವಹಿಸಿ ರಾಜಶೇಖರ್ ಸೈಟ್ ಸೂಪರ್ವೈಸರ್ ತಿಲಕ್ ಗೌಡ ಗಣ್ಯರು ಗೌರವಿಸಿದ್ರು. ದಿ ಪುತ್ತೂರು ಕ್ಲಬ್ನ ಉಪಾಧ್ಯಕ್ಷ ದೀಪಕ್ ಕೆಪಿ ಅವರು ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನ ನಿರ್ವಹಿಸಿದ್ರು. ಕ್ಲಬ್ನಲ್ಲಿ ನೂತನವಾಗಿ ಸರ್ವಿಸ್ ಮೆಂಬರ್ಶಿಪ್ ಕಾರ್ಡ್ ಅನ್ನ ಮಾಜಿ ಶಾಸಕಿ ಶಕುಂತಲಾ ಶೆಟ್ಟಿ ಅವರು ಬಿಡುಗಡೆಗೊಳಿಸಿದ್ರು. ಇದೇ ಸಂದರ್ಭ ಡಾಕ್ಟರ್ ದೀಪಕ್ ರೈ ಅವರು ಗೌರವ ಸದಸ್ಯತ್ವವನ್ನ ವಿಧಾನ ಪರಿಷತ್ ಸದಸ್ಯ ಎಸ್ ಎಲ್ ಬೋಜೇಗೌಡ ಅವರಿಗೆ ನೀಡಿದ್ರು. The ಪುತ್ತೂರು ಕ್ಲಬ್ ಅಧ್ಯಕ್ಷ ಡಾಕ್ಟರ್ ದೀಪಕ್ ರೈ, ಕಾರ್ಯದರ್ಶಿ ಕೆ ವಿಶ್ವಾಸ್ ಶೆಣೈ, ಕ್ಲಬ್ನ ಉಪಾಧ್ಯಕ್ಷ ದೀಪಕ್ ಕೆಪಿ, ಕೋಶಾಧಿಕಾರಿ ದಿವಾಕರ್ ಕೆಪಿ ಜೊತೆ ಜೊತೆ ಕಾರ್ಯದರ್ಶಿ ಪ್ರಭಾಕರ್ ಎಎಂ, ರೂಪೇಶ್ ಶೇಟ್, ಹವಾನಿಯಂತ್ರಿತ ಕೊಠಡಿ ಉದ್ಘಾಟಿಸಿದ ಮಾಜಿ ಶಾಸಕ ಸಂಜೀವ ಮಠಂದೂರು, ಎಲೆಕ್ಟ್ರಿಕ್ ವಾಹನದ ಚಾರ್ಜಿಂಗ್ ಪಾಯಿಂಟ್ ಉದ್ಘಾಟಿಸಿದ ನಗರಸಭೆ ಉಪಾಧ್ಯಕ್ಷ ಬಾಲಚಂದ್ರ, ಹವಾನಿಯಂತ್ರಿತ ಸಭಾಂಗಣ ಉದ್ಘಾಟಿಸಿದ ಮಾಜಿ ಶಾಸಕಿ ಶಕುಂತಲಾ ಶೆಟ್ಟಿ, ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಪುತ್ತೂರಿನಿಂದ ವರ್ಗಾವಣೆಗೊಂಡ ಸಹಾಯಕ ಕಮಿಷನರ್ ಜುಬಿನ್ ಮೊಹಪಾತ್ರ, ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್, ಆಡಳಿತ ನಿರ್ದೇಶಕರಾದ ಬುಡಿಯಾರ್ ರಾಧಾಕೃಷ್ಣ ರೈ, ಶಿವರಾಮ್ ಆಲ್ವಾ, ನಿತಿನ್ ಪಕಲ, ಮನೋಜ್ ರೈ, ಚಂದ್ರಶೇಖರ್, ಪ್ರಶಾಂತ್ ಶೆಣೈ, ಜಯಂತ್ ನಡುಬೈಲು ಮತ್ತಿತರರು ಉಪಸ್ಥಿತರಿದ್ದರು.
A day without prayer is a day without blessing, and a life without prayer is a life without power. Now I request Miz Tanvi Shenai to invoke the blessings of Almighty.
ನಮ್ಮ ಕ್ಲಬ್ಬಿನ ಟ್ರೆಷರರ್ ದಿವಾಕರ್ ಕೆ ಬಿ, ಹಾಗೆ joint treasurer Rupesh Shet, joint secretary Prabhakar.
ಪುತ್ತೂರು ಕ್ಲಬ್ನ ಇವತ್ತು ಉದ್ಘಾಟನೆ ಮಾಡಿ ಇಲ್ಲಿ ನಾವೆಲ್ಲ ಸೇರಿದ್ದೀವಿ. ಎಮ್ ಎಲ್ ಸಿ ಆದಂಥ ಭೋಜೇಗೌಡರಿಗೆ ನಾನು ಆ ಹಾಗೆ ನಮ್ಮ ಎಲ್ಲ ಕ್ಲಬ್ಬಿನ ವಿವಿಧ ನಮ್ಮ ಕಾರ್ಯಕ್ರಮದಲ್ಲಿ ಮುಂಚೆಯಿಂದಲೂ ಭಾಗವಹಿಸ್ತಾ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ನನಗೆ ವೈಯಕ್ತಿಕವಾಗಿ ಕೂಡ ಬಹಳ ಸ್ಪಂದಿಸಿದವರು. ಕ್ಲಬ್ಬಿನ ವಿಷಯದಲ್ಲಂತೂ ಎರಡು ಸಾವಿರದ ಅಂದರೆ ಎಲ್ಲ ಕಾರ್ಯಕ್ರಮದಲ್ಲಿ ನಾವು ಕರೆದಿದ್ದಂಥ ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸಿ ನಮ್ಮನ್ನು ಪ್ರೋತ್ಸಾಹಿಸಿದವರು ನಮ್ಮ ಅಕ್ಕ ಶಕು ಅಕ್ಕ ಶಕುಂತಲಾ ಟಿ ಶೆಟ್ಟಿ ಅವರಿಗೆ. ಹಾಗೆ ನಮ್ಮ ಬರೀಲಿನ ಕೌನ್ಸಿಲರ್ ಹಾಗೂ.
Thank you, sir. Thank you for being with us. And I welcome on behalf of this occasion, sir.
ಒಡೆಯ ಮಹಾಲಿಂಗೇಶ್ವರ ದೇವರ ಅನುಗ್ರಹವನ್ನು ಬೇಡ್ತಾ, ದಿ ಪುತ್ತೂರು ಕ್ಲಬ್ಬಿನ ವಿವಿಧ ಕಲ್ಯಾಣ ಕಾರ್ಯಕ್ರಮಗಳ ಈ ಒಂದು ಲೋಕಾರ್ಪಣೆಯ ಕಾರ್ಯಕ್ರಮದ.
And ears across every aspect of the project. His passion for his work and unwavering commitment were evident in his meticulous oversight and proactive approach. I am highly impressed by his unwavering commitment and hard work, which have sig- significantly contributed to its success. His diligence and expertise have played a crucial role in maintaining high quality standards and ensuring cost-effective management. There is no doubt that his contributions Have been instrumental in achieving excellence in this endeavor.
ಮಕ್ಕಳ ಕುಟುಂಬದವ್ರನ್ನೆಲ್ಲ ಫೋಟೋ ಇದೆ. ನಾನು ಆವಾಗ ಕೇಳಿದೆ, Mister Chairman, what is the dress wearing Maharaja just see, what is the dress wearing Maharani just see, and the what are the family are wearing the dress just see. ನೀವು it is our traditional dress, don't ಈ ಟ್ರೆಡಿಷನಲ್ ಡ್ರೆಸ್ಸನ್ನು ನೀವು ಹಾಕೊಂಡು ಬರೋಂಗಿಲ್ಲ ಅಂತ ಹೇಳ್ತಕ್ಕಂಥ ಅಧಿಕಾರ ನಿಮಗೆ ಕೊಟ್ಟಿಲ್ಲ. ನಮ್ಮ ನಮ್ಮ ಕಲೆ, ಸಂಸ್ಕೃತಿ, ಸಾಹಿತ್ಯ ಇರ್ತಕ್ಕಂಥ ಈ ನಾಡಿನಲ್ಲಿ ನಮ್ಮ ಸಾಹಿತ್ಯವನ್ನು, ನಮ್ಮ ಕಲೆಯನ್ನು ಬಿಂಬಿಸ್ತಕ್ಕಂಥ, ನಮ್ಮ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ನಮ್ಮ ಡ್ರೆಸ್ಗಳು. ಈಗ ದೇವಸ್ಥಾನಕ್ಕೆ ಹೋದರೆ ನೀವು ಒಂದು ಜ್ಯೋತಿ ಮತ್ತು ಶಲ್ಯವನ್ನು ಹಾಕೊಂಡು ಹೋಗ್ತಕ್ಕಂಥ ಸಂದರ್ಭ ಇರ್ತದೆ. ಅಂಥ ಟ್ರೆಡಿಷನಲ್ ಡ್ರೆಸ್ಸಲ್ಲಿ ಕ್ಲಬ್ಬಲ್ಲಿ ಬರೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದರೆ ಅದು ಎಷ್ಟರ ಮಟ್ಟಿಗೆ ಸರಿ, ಅದನ್ನು ಸರಿಯಾಗಿ ಕಾಣೋದಿಲ್ಲ ಅನ್ನೋ ವಿಚಾರವನ್ನು ಕೂಡ ನಮ್ಮ ವರದಿಯಲ್ಲಿ ನಾವು ಹೇಳಿದ್ದೇವೆ. ಇದೆಲ್ಲವನ್ನು ನೀವು ನೋಡಬೇಕಾಗ್ತದೆ. ಜೊತೆಗೆ ಕ್ಲಬ್ಬನ್ನು ನಡೆಸುವಾಗ ಆಡಿಟ್ ರಿಪೋರ್ಟಲ್ಲಿ ನೀವು ಭಾಳ ಜಾಗರೂಕತೆ ಇರಬೇಕು. ಅಧ್ಯಕ್ಷರಾಗಿರ್ಬೋದು ಅಥವಾ ಯಾರೇ ನೀವು ವಹಿಸಿಕೊಂಡಂಥ ಜವಾಬ್ದಾರಿಯಲ್ಲಿ ಭಾಳ ಕೆಲವು ವಿಚಾರಗಳನ್ನು ನೀವು ಭಾಳ ನಿರ್ದಾಕ್ಷಿಣ್ಯವಾಗಿ ಮಾಡಬೇಕಾಗ್ತದೆ. ಹಾಗಾಗಿ ನಾನು ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ. ಸಂಬಂಧಗಳು ಉಳಿಬೇಕಾಗ್ತದೆ. ಇದು ಮನೋರಂಜನೆಯ ಕೇಂದ್ರ ಆಗಬೇಕು. ಈಗಾಗಲೇ ಶಾಂತಿ ನೆಮ್ಮದಿಯನ್ನು ನಾವು ಹುಡ್ಕೊಂಡು ಹೋಗ್ತಕ್ಕಂಥ ಸಂದರ್ಭ ಇವತ್ತು ಬಂದಿದೆ. ಉತ್ತಮವಾದ ನಾಡನ್ನು, ಸ್ವಾಸ್ಥ್ಯ ಸಮಾಜವನ್ನು ನಮ್ಮ ಹಿರಿಯರು ಕಟ್ಟಿದ್ದಾರೆ. ಸ್ವಾಸ್ಥ್ಯ ಸಮಾಜವನ್ನು ನಮ್ಮ ಹಿರಿಯರು ಕಟ್ಟುವಾಗ ಅವ್ರಿಗೆ ಯಾವುದೇ ರೀತಿಯ ಇಂಥ ಕ್ಲಬ್ ಆಕ್ಟಿವಿಟೀಸ್ಗಳು ಇರಲಿಲ್ಲ. ಕೃಷಿ ಬದುಕಿನಲ್ಲಿ ಅವರದೇ ಆಗ್ತಕ್ಕಂಥ ಕ್ಷೇತ್ರದಲ್ಲಿ ಒಕ್ಕಾಲು ವಿದ್ಯೆ ಮುಕ್ಕಾಲು ವಿದ್ಯೆ ಬುದ್ಧಿ ಯಾವುದೇ ಓದು ಬರಹ ಇಲ್ಲದಿದ್ದರೂ ಕೂಡ ಉತ್ತಮವಾದ ಸಮಾಜವನ್ನು ನಮ್ಮಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಆ ಉತ್ತಮವಾದ ಸಮಾಜದ ಪರಿಣಾಮವಾಗಿ ನಾವೆಲ್ಲರೂ ಕೂಡ ಇಲ್ಲಿ ಬಂದು ಕೂತಿದ್ದೇವೆ. ಅಂಥ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಇಂಥ ಕ್ಲಬ್ಗಳ ಮುಖಾಂತರ, ಕ್ಲಬ್ಗಳನ್ನ ಆಕ್ಟಿವಿಟೀಸ್ ಮುಖಾಂತರ ಆಗಬೇಕು ಅನ್ನೋದು ನನ್ನ ಮನದಾಳದ ಮಾತು. ಹಾಗಾಗಿ ಜಿ ಎಸ್ ಸುಂದರಪ್ಪನವರು ಒಂದು ಕಡೆ ಹೇಳ್ತಾರೆ ನೋಡಿ, ಸಂಬಂಧಗಳು ಉಳಿದಿಲ್ಲ ಅಂತ ಹೇಳಿದ್ರು ಅವಾಗಲೇ ನಳಿನ್ ಕುಮಾರ್ ಕಟೀಲ್ರವರು. ಹಾಗಾಗಿ ಆ ಸಂಬಂಧಗಳು ಉಳಿಬೇಕಾಗಿದೆ. ತಂದೆ ತಾಯಿಯರ ಸಂಬಂಧ ಉಳಿಬೇಕು, ಅಕ್ಕ ತಂಗಿಯರ ಸಂಬಂಧ ಉಳಿಬೇಕು, ಅಣ್ಣ ತಮ್ಮಂದಿರ ಸಂಬಂಧ ಉಳಿಬೇಕು, ಸ್ನೇಹಿತರ ಸಂಬಂಧ ಉಳಿಬೇಕಾಗಿದೆ. ಇವತ್ತು ಈ ಸಂಬಂಧಗಳು ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ನಮ್ಮೊಳಗೆ. ಒಳಗಿನ ತಿಳಿಯಲು ಕಲಕದೆ ಇದ್ದರೆ ಅಮೃತದ ಸವಿ ಇದೆ ನಾಲಿಗೆಗೆ, ಹತ್ತಿರವಿದ್ದು ದೂರ ನಿಲ್ಲುವು ಈ ಹಮ್ಮಿನ ಕೋಟೆಯೊಳಗೆ ಅನ್ನೋ ಮಾತಿದೆಯಲ್ಲ ಜಿ ಎಸ್ ಸುಂದರಪ್ಪನವರ ಮಾತು. ನಾನು ಎಂಬ ಅಹಮ್ಮಲ್ಲಿ ಈ ಕಬ್ಬಲ್ಲಿ ನಾ ಮೇಲೂ ಅವ್ರ ಮೇಲೂ ಅಂತಿಲ್ಲ, ಎಲ್ಲರೂ ಸೇರಿ ಒಂದುಗೂಡಿದರೆ ಮಾತ್ರ ಉತ್ತಮವಾದ ಕ್ಲಬ್ ಆಗೋದಕ್ಕೆ ಇದು ಆಗ್ತದೆ, ಆಗಿದೆ. ಆ ಆಗಿರ್ತಕ್ಕಂಥ ಹೆಸರು ಈಗ ಬಹಳಷ್ಟು ಜನ ಬೇಡಿಕೆ ಇರ್ತದೆ. ಆ ಬೇಡಿಕೆ ಬರುವಾಗ ಕ್ಲಬ್ಬಿನ ಸದಸ್ಯರನ್ನು ಮಾಡುವಾಗಲೂ ಕೂಡ ನೀವು ಅತ್ಯಂತ ಜಾಗರೂಕತೆ ವಹಿಸಿ ನೀವು ಮಾಡಬೇಕಾಗ್ತದೆ. ಆ ಕೆಲಸ ನಿಮ್ಮಿಂದ ಆಗಬೇಕು. ಜೊತೆ ಕಡೆಯದಾಗಿ ನಾನು ಯಾವಾಗಲೂ ಹೇಳ್ತೇನೆ, ಮಾನವ ಜನ್ಮ ಬಹುದೊಡ್ಡದು, ಹುಚ್ಚಪ್ಪಗಳಿರ ಆನೆಗಳು ಬೇಡಿ. ಮಾನವ ಜನ್ಮ ಬಂದಂಥ ಸಂದರ್ಭದಲ್ಲಿ ನಾವು ನಮ್ಮ ನಮ್ಮ ಕಾರ್ಯಕ್ಷೇತ್ರದಲ್ಲಿ ಕೆಲಸಗಳನ್ನು, ಉತ್ತಮವಾದ ಕೆಲಸಗಳನ್ನು ಸಮಾಜಮುಖಿಯಾಗಿ ನಾವು ಮಾಡಬೇಕಾಗ್ತದೆ. ಪುರಂದರದಾಸರು ಹೇಳ್ತಾರೆ, ಮಾನವ ಜನ್ಮ ಬಹುದೊಡ್ಡದು, ಹುಚ್ಚಪ್ಪಗಳಿರ ಹಾನಿಗೊಡಬೇಡಿ ಅಂತ. ಅದೇ ರೀತಿ ಕನಕದಾಸರು ಒಂದು ಕಡೆ ಮಾತು ಹೇಳ್ತಾರೆ, ನೀವೆಲ್ಲ ಕೇಳಿದಿರಿ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ದಾಟಿ ಬಂದ ಈ ಶರೀರ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ದಾಟಿ ಬಂದ ಈ ಶರೀರ, ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ ಮುಂದೆ ಬಾಹುದಲ್ಲ, ದಾಸನಾಗು ವಿಶೇಷನಾಗು ದಾಸನಾಗು. ಬೆಂಗಳೂರು ಕ್ಲಬ್ ಇರ್ಬೋದು, ಸಿಟಿ ಇನ್ಸ್ಟಿಟ್ಯೂಟ್ ಇರ್ಬೋದು, ಜಯಮಾಲ್ ಯಾವ್ದು ಹತ್ರ ಮನೆಗೆ ಹತ್ರ ಇರ್ತಕ್ಕಂಥ ಎರಡು ಮೂರು ಕ್ಲಬ್ ಇದೆ. ಅಲ್ಲಿ ಸಾಮಾನ್ಯವಾಗಿ ಸಾಯಂಕಾಲ ನಾನು ಕಳೀತೇನೆ. ಈ ಮಾತನ್ನು ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಮಾತನಾಡುವಾಗ ಹೇಳಿದರು. ಸಂಬಂಧಗಳನ್ನು ಬೆಸೆಯುವಂಥ ಕೇಂದ್ರಗಳಾಗಬೇಕಾಗಿದೆ. ಕ್ಲಬ್ಗಳಿಗೆ ಇರ್ತಕ್ಕಂಥ ಒಂದು ಐಷಾರಾಮಿ ಜನಗಳು, ಅಲ್ಲಿ ಇರ್ತಕ್ಕಂಥ ಒಂದು ಕೆಲವೇ ವರ್ಗದ ಜನ ಇಂಥ ಆಕ್ಟಿವಿಟೀಸಲ್ಲಿ ಭಾಗವಹಿಸ್ತಾರೆ ಅಂತ ಸಾರ್ವಜನಿಕ ಅಭಿಪ್ರಾಯ ಇದೆ. ಆ ಸಾರ್ವಜನಿಕ ಅಭಿಪ್ರಾಯ ದೂರ ಆಗಬೇಕಾಗಿದೆ. ಇಂಥ ಒಂದು ಕ್ಲಬ್ಗಳ ಮುಖಾಂತರ ಪರಿಸರ ರಕ್ಷಣೆ, ಬೇರೆ ಬೇರೆ ವಿಚಾರಗಳಲ್ಲಿ ಕ್ಲಬ್ಗಳ ಸದಸ್ಯರು, ಅಧ್ಯಕ್ಷರು ಭಾಗವಹಿಸಿ ಸಮಾಜ ಮೆಚ್ಚುವಂಥ ಕೆಲಸವನ್ನು ಮಾಡೋದಕ್ಕೆ ಬಹಳ ಆಕಾಶದಷ್ಟು ವಿಸ್ತೀರ್ಣವಾಗಿರ್ತಕ್ಕಂಥ ಅವಕಾಶಗಳಿದ್ದಾವೆ. ಅವಕಾಶವನ್ನು ಸದುಪಯೋಗ ಪಡ್ಕೋಬೇಕಾಗ್ತದೆ. Because ನಾನು ಒಬ್ಬ ಲೆಜಿಸ್ಲೇಚರ್ ಆಗಿ ನಾನು ಕ್ಲಬ್ ಕಮಿಟಿ ಸದಸ್ಯ ಕೂಡ ಇದ್ದೆ. ಬೆಂಗಳೂರು ಮತ್ತು ಇಡೀ ರಾಜ್ಯದಲ್ಲಿ ಬರ್ತಕ್ಕಂಥ ಎಲ್ಲ ಪ್ರತಿಷ್ಠಿತ ಕ್ಲಬ್ಗಳು, ಯಾವ್ಯಾವ ಕ್ಲಬ್ಗಳಲ್ಲಿ ಸರ್ಕಾರದ ಒಂದು ಜಾಗ ಇರ್ಬೋದು, ಬೇರೆ ಹಣಕಾಸಿನ ಒಂದು ಅವಕಾಶವನ್ನು ಪಡ್ಕೊಂಡಿರ್ತಕ್ಕಂಥ ಕ್ಲಬ್ಗಳು ಮತ್ತು ಬೇರೆ ಬೇರೆ ಕ್ಲಬ್ಗಳ ಆಕ್ಟಿವಿಟೀಸ್ನಲ್ಲಿ ನಿಗಾ ಇಡೋದಕ್ಕೆ ಒಂದು ಕ್ಲಬ್ ಕಮಿಟಿ ಅಂತೇಳಿ ರಾಜ್ಯದಲ್ಲಿ ಸರ್ಕಾರ ಮಾಡಿದೆ. ಆ ಸರ್ಕಾರದಲ್ಲಿ ಎಂಟು ಜನ ಸದಸ್ಯರಿದ್ದಾರೆ, ಅಧ್ಯಕ್ಷರಿದ್ದಾರೆ. ಅದರಲ್ಲಿ ನಾನು ಒಬ್ಬ ಸದಸ್ಯನಿದ್ದೆ. ನಾನು ಹಲವಾರು ಕ್ಲಬ್ಗಳಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಅಲ್ಲಿ ಮಾಡ್ತಕ್ಕಂಥ ವಹಿವಾಟುಗಳಿಗೆ ನೀವು ಸಮಾಜಮುಖಿಯಾಗಿ ಈ ರೀತಿ ಹೋಗಬೇಕು, ಈ ರೀತಿ ಮಾಡಬೇಕು ಅಂತೇಳಿ ಸಲಹೆಗಳನ್ನು ಕೊಟ್ಟು ಅಲ್ಲಿನ ಅಧ್ಯಕ್ಷರು, ಸದಸ್ಯರುಗಳಿಗೆ ಆ ಸಲಹೆಗಳನ್ನು ಈ ರೀತಿ ಸರ್ಕಾರ ಅವರಿಗೆ ತಾಕೀತು ಮಾಡಬೇಕು ಮತ್ತು ಯಾವ್ಯಾವ ರೀತಿಯಲ್ಲಿ ದುರುಪಯೋಗ ಆಗಬಾರ್ದು, ಸರ್ಕಾರದ ಭೂಮಿ ಕೊಟ್ಟಿದ್ದು ಕ್ಲಬ್ಗಳನ್ನು ನಡೆಸಬೇಕು ಮತ್ತು ಸಮಾಜವಾಗಿ ಸಮಾಜಮುಖಿಯಾಗಿ ಅನುಕೂಲ ಆಗಬೇಕು ಅಂತ. ಉದಾಹರಣೆಗೆ ರೇಸ್ ಕ್ಲಬ್ ನೀವೆಲ್ಲ ನೋಡಿದ್ದೀರಿ ಬೆಂಗಳೂರಿನಲ್ಲಿ, ಒನ್ ಆಫ್ the ಪ್ರತಿಷ್ಠಿತ ಕ್ಲಬ್ಬು. ನಾನು ನಾನು ಇರ್ತಕ್ಕಂಥ ವಿಚಾರವನ್ನು ನಿಮ್ಮ ಮುಂದೆ ಒಂದೆರಡು ನಿಮಿಷದಲ್ಲಿ ಇಟ್ಟು ಮುಗಿಸ್ತೇನೆ. ಇದನ್ನು ದಯಮಾಡಿ ತಪ್ಪಾಗಿ ಅರ್ಥೈಸಬಾರದು. ಸಾವಿರಾರು ಕೋಟಿಗಳನ್ನು ದುಡಿತಕ್ಕಂಥ ಒಂದು ಕ್ಲಬ್ಬು. ಆದರೆ ದುಡಿಯುವಾಗ ಅಲ್ಲಿ ಎಲ್ಲೋ ಒಂದು ಕಡೆ ಬಡವರ ಮೇಲೆ ಅದು ಗದಾಪ್ರಹಾರ ಆಗಿ ಆ ಸಾವಿರಾರು ಕೋಟಿಯನ್ನು ಎಂಜಾಯ್ ಮಾಡ್ತಕ್ಕಂಥ ಕೆಲವೇ ಸದಸ್ಯರುಗಳ ಬಗ್ಗೆ ನಾನು ಅತ್ಯಂತ ಕಠಿಣ ಶಬ್ದಗಳಲ್ಲಿ ನಾನು ಅಧ್ಯಕ್ಷರಿಂದ ಹಿಡಿದು ಅಲ್ಲಿ ಸಭೆಯಲ್ಲಿ ಮತ್ತು ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಂಥ ಸಂದರ್ಭ ಕೂಡ ನಾವು ಹೇಳಿದ್ದೇವೆ. ಸುಮಾರು ಮುನ್ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಸರ್ಕಾರಕ್ಕೆ ಡ್ಯೂ ಇತ್ತು. ಆವಾಗ ಆ ಸಂದರ್ಭದಲ್ಲಿ ನಾವು ನಾವು ಅಲ್ಲಿರ್ತಕ್ಕಂಥ ವ್ಯತಿರಿಕ್ತಗಳನ್ನು, ಅಲ್ಲಿರ್ತಕ್ಕಂಥ ವ್ಯತ್ಯಾಸಗಳನ್ನು ಕಂಡುಹಿಡಿದು ಈ ರೀತಿ ಹೋಗಿದ್ದೀರಿ, ಇದು ತಪ್ಪಾಗಿದೆ ಅನ್ನೋದ ತಪ್ಪನ್ನು ಅವರಿಗೆ ಸರಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟು ಆ ಮುನ್ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿನ ಕೇವಲ ಒಂದು ವಾರಗಳಲ್ಲಿ ಸರ್ಕಾರಕ್ಕೆ ರೆಮಿಟೆನ್ಸನ್ನು ನಾವು ಕ್ಲಬ್ ಕಮಿಟಿಯಿಂದ ನಾವು ಮಾಡಿದ್ದೇವೆ. ನಾವು ಇದೇ ರೀತಿ ಬೆಂಗಳೂರು ಕ್ಲಬ್ ಕೂಡ ಇದೆ, ಬೋರಿಂಗ್ ಇನ್ಸ್ಟಿಟ್ಯೂಟ್ ಕೂಡ ಒಳ್ಳೆ ಪ್ರತಿಷ್ಠಿತ ಕ್ಲಬ್ಗಳಿದೆ. ಕ್ಲಬ್ನಲ್ಲಿ ಕೆಲವು ಸರಿ ನಾವು ನಿಯಮಗಳನ್ನು ಮಾಡಬೇಕಾಗ್ತದೆ. ನಿಯಮಗಳನ್ನು ಮೀರಿ ಬರ್ತಕ್ಕಂಥ ಯಾವುದೇ ಸದಸ್ಯರಿರ್ಬೋದು, ಆ ಸದಸ್ಯರುಗಳ ಅತಿಥಿಗಳಿರ್ಬೋದು, ಅವರಿಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಮಾಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿರಬೇಕು ಮತ್ತು ನಿರ್ದಾಕ್ಷಿಣ್ಯವಾಗಿ ಯಾವುದೇ ಕಾರಣಕ್ಕೆ ಕ್ಲಬ್ಬಿನ ಆಕ್ಟಿವಿಟೀಸಲ್ಲಿ ವ್ಯತ್ಯಾಸಗಳ ಬರದಂತೆ ನೋಡ್ಕೊಂಡಾಗ ಮಾತ್ರ ಆ ಪ್ರತಿಷ್ಠಿತ ಕ್ಲಬ್ಬಿಗೆ ಉತ್ತಮವಾದ ಹೆಸರು ಬರ್ತದೆ, ಒಳ್ಳೆಯ ವಾತಾವರಣ ನಿರ್ಮಾಣ ಆಗ್ತದೆ. ಕೆಲವೊಂದು ಸರಿ ನೀವು ನಿಯಮ ಮಾಡಿರ್ತೀರಿ, you should all should wear shoe shoes and come ಅಂತೇಳಿ ಮಾಡಿರ್ತೀರಿ, ಅದು ನಿಯಮ ಇದೆ, ಆ ನಿಯಮದ ಪ್ರಕಾರ ಹೋಗ್ಬೇಕಾಗ್ತದೆ, ಹೋಗೋದಲ್ಲ ಅಂತ. Of course our traditional dress is ಪಂಚೆ ಧೋತಿ ಇರ್ಬೋದು. ಆ ಪಂಚೆ ಧೋತಿಯನ್ನು ನಾವು ಒಳಗಡೆ ಬಿಡಲ್ಲ ಅಂತ ಹೇಳಿದ್ರು ಯಾರು ಬೆಂಗಳೂರು ಕ್ಲಬ್ನಲ್ಲಿ. ನಾನು ಆವಾಗ ನಾನು ಒಬ್ಬ ರಾಜ್ಯಸಭಾ ಸದಸ್ಯನಿಗೆ ಆಚೆ ಕಳಿಸಿದ್ರು. ಆ ಮೂಲಕವಾಗಿ ಆ ಕಂಪ್ಲೇಂಟ್ ಕೂಡ ಇತ್ತು. ಆ ಕಂಪ್ಲೇಂಟನ್ನು ವೆರಿಫೈ ಮಾಡುವಾಗ ಮಹಾರಾಜ ಸೂಟ್ ಅಂತೇಳಿ ನೀವು ಯಾವಾಗಲಾದ್ರು ಬೆಂಗಳೂರು ಕ್ಲಬ್ಬಿಗೆ ಹೋದರೆ ಮಹಾರಾಜ ಸೂಟ್ ಅಂತ ಒಂದಿದೆ. ಸೂಟ್ ಅಂತ ಹೇಳಿದ್ರೆ ಅದು ಬಾರ್ ಲೈಸೆನ್ಸ್ ಹೊಂದಿರ್ತಕ್ಕಂಥ ಒಂದು ಹಾಲ್. ಹಾಲ್ನಲ್ಲಿ ಮಹಾರಾಜರು ಮತ್ತು ಮಹಾರಾಜರ ಮನೆಯವರು ಮತ್ತು ಬೇರೆ ಬೇರೆ ಅವರ.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಪುತ್ತೂರು ಕ್ಲಬ್ ಒಂದು ಸದಸ್ಯರ ಒಂದು ಸಾವಿರ ಸದಸ್ಯರನ್ನು ಪಡೆದಿರ್ತಕ್ಕಂಥ ಒಂದು ದೊಡ್ಡದಾಗಿರ್ತಕ್ಕಂಥ ರಾಜ್ಯದ ತಂಡವಾಗಿ ಸುಮಾರು ತೊಂಬತ್ತೊಂಬತ್ತು ಕ್ಲಬ್ಗಳ ಅಫಿಲಿಯೇಷನ್ ತಗೊಂಡು ಬಹಳ ವೇಗವಾಗಿ ನಮ್ಮ ರಾಜ್ಯದಲ್ಲಿ ಬೆಳೆದಿರುವ ಒಂದು ಕ್ಲಬ್ ಯಾವುದು ಹೇಳಿದ್ರೆ ಅದು ಪುತ್ತೂರಿನ ಕ್ಲಬ್. ದೀಪಕ್ ರೈ ಮತ್ತು ಅವರ ಇಡೀ ತಂಡಕ್ಕೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು ಕೊಡ್ತೇನೆ. ಇವತ್ತು ವೇದಿಕೆಯಲ್ಲಿ ಕಂಡಾಗ ನಾವೆಲ್ಲ ಮಾಜಿಗಳಿದ್ದೇವೆ. ನನಗೆ ಅನಿಸಿದ ಬೋಜೇಗೌಡ್ರೆ, ಮಾಜಿಗಳಿಗೆಲ್ಲ ಪುತ್ತೂರು ಕ್ಲಬ್ ಒಳ್ಳೇದು ಅಂತ ನಮ್ಮನ್ನೆಲ್ಲ ಕರೆದಿದ್ದಾರೆ ಅಂತ ಅನಿಸಿದೆ. ನಮ್ಮ ಮಾಜಿಗಳ ಜೊತೆ ನೀವೊಬ್ಬರು ಸೇರಿದ್ರಿ. ಯಾಕೆಂದ್ರೆ ಉಲ್ಲೇಖಕ್ಕೆ ಹೇಳಿದೆ ಕೇಳಿದ್ರೆ, ಮನುಷ್ಯ ಒತ್ತಡದ ಮಧ್ಯೆ ನೆಮ್ಮದಿಯಿಂದ ಬದುಕಬೇಕಾಗಿರ್ತಕ್ಕಂಥ, ಶಾಂತವಾಗಿ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಜಾಗಗಳು, ಪ್ರಶಾಂತವಾಗಿರ್ತಕ್ಕಂಥ ವಾತಾವರಣವನ್ನು ಹುಡುಕುವಂಥ ಕಾಲಘಟ್ಟದಲ್ಲಿ ಅವನ ಶಾರೀರಿಕ ಮತ್ತು ಬೌದ್ಧಿಕ ಯೋಚನೆಗಳಿಗೆ ವೇಗವನ್ನು ಕೊಡತಕ್ಕಂಥ ಜಾಗಗಳನ್ನು ಹುಡುಕ್ತಾ ಇದ್ದಾನೆ, ತಾಣವನ್ನು ಹುಡುಕ್ತಾ ಇದ್ದಾನೆ. ಹಾಗಾಗಿ ಸಮಾಜದಲ್ಲಿ ಮೂರು ರೀತಿಯ ಜನ ತಾಣಗಳನ್ನು ಹುಡುಕ್ತಾರೆ. ಒಂದು, ಆಧ್ಯಾತ್ಮದ ಬದುಕಿನ ಮುಖಾಂತರ ಆಧ್ಯಾತ್ಮದಲ್ಲಿ ಶಾಂತಿಯನ್ನು ನೆನೆಸ್ತಾ ಹೋಗ್ತಾರೆ. ಹಾಗಾಗಿ ಪ್ರಶಾಂತವಾಗಿರ್ತಕ್ಕಂಥ ವಾತಾವರಣಗಳನ್ನು ದೇವಸ್ಥಾನಗಳಲ್ಲಿ, ಮಠ ಮಂದಿರಗಳಲ್ಲಿ ಕಾಯ್ತಾರೆ. ಎರಡನೇ ವರ್ಗದ ಸಮುದಾಯ ಇದೆ, ಅವ್ರು ಏನ್ ಮಾಡ್ತಾರೆ? ಒತ್ತಡದ ಮಧ್ಯೆ ಪ್ರಶಾಂತವಾಗಿರ್ತಕ್ಕಂಥ ವಾತಾವರಣಗಳನ್ನ ಇಂಥ ಆಟೋಟಗಳಿರ್ತಕ್ಕಂಥ ಕೇಂದ್ರ, ಜನ ಸೇರಿರ್ತಕ್ಕಂಥ ಕೇಂದ್ರ, ಸಮಾಜದ ಜೊತೆ ಸಂಬಂಧಗಳನ್ನು ಬೆಳೆಸ್ತಕ್ಕಂಥ ಕೇಂದ್ರಗಳು ಮತ್ತು ಇದರ ಮುಖಾಂತರ ಸಾಮಾಜಿಕ ಚಟುವಟಿಕೆಗಳಿರ್ತಕ್ಕಂಥ ಕೇಂದ್ರವನ್ನು ಹುಡುಕ್ತಾರೆ. ಹಾಗಾಗಿ ಎರಡನೇ ವರ್ಗ ಸಾಮಾಜಿಕ ಜನತೆಯ ಜೊತೆ ಸಂಬಂಧಗಳ ಜೊತೆ ಕ್ಲಬ್ಗಳನ್ನು ವಿಸ್ತಾರ ಮಾಡ್ತಕ್ಕಂಥ. ಮೂರನೇ ವರ್ಗ ಇದೆ, ಸಂಜೆ ಹೊತ್ತು ಬಾರಲ್ಲಿ ಶಾಂತವಾಗಿ ಕೂತ್ಕೊಳ್ತಾರೆ. ಆದರೆ ಎರಡನೇ ವರ್ಗದ ಜನ ತಮ್ಮ ಕಾರ್ಯದ ಒತ್ತಡದ ಮಧ್ಯೆ ಪ್ರಶಾಂತವಾಗಿ ಇರುವುದಕ್ಕೆ ಅವಕಾಶಗಳಿರ್ತಕ್ಕಂಥ ಕ್ಷೇತ್ರ ಮಂಗಳೂರಲ್ಲಿರ್ತಕ್ಕಂಥದ್ದನ್ನು ಇವತ್ತು ಪುತ್ತೂರಿನಂತಹ ಗ್ರಾಮೀಣ ಪ್ರದೇಶದಲ್ಲಿ ಮಾಡಿರ್ತಕ್ಕಂಥದ್ದು ಇದು ಒಂದು ಬಹಳ ವಿಶ್ವಾಸ ಮತ್ತು ಧೈರ್ಯವನ್ನು ತಗೊಂಡದಕ್ಕೆ ದೀಪಕ್ ರೈ ಮತ್ತು ಅವರ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದಕ್ಕೆ ಹೇಳಿದ್ರೆ ಇಷ್ಟು ವೇಗವಾಗಿ, ಇಷ್ಟು ದೊಡ್ಡದಾಗಿರ್ತಕ್ಕಂಥ ಸದಸ್ಯತನ ಪಡೆದಿರ್ತಕ್ಕಂಥ ಮತ್ತು ಇಷ್ಟು ವೇಗವಾಗಿ ಅಫಿಲಿಯೇಷನ್ ತೊಂಬತ್ತೈದು ಸಂಸ್ಥೆಗಳ ಜೊತೆ ಬೆಳೆದಿರ್ತಕ್ಕಂಥದ್ದು. ಇವತ್ತು ಇಲ್ಲಿರ್ತಕ್ಕಂಥ ಕ್ಲಬ್ಬಿನ ಸದಸ್ಯ ಆದರೆ ಬೆಂಗಳೂರಿನ ಕ್ಲಬ್ಬಿಗೆ ಹೋಗ್ಬೋದು, ಬೇರೆ ಬೇರೆ ಕ್ಲಬ್ಗಳಲ್ಲಿ ಭಾಗವಹಿಸ್ಬೋದು. ಹಾಗೆ ಅಂಥ ಅವಕಾಶಗಳಿರ್ತಕ್ಕಂಥ ಇಷ್ಟು ವೇಗವಾಗಿ ಬೆಳೆದಿರತಕ್ಕಂಥದ್ದು ಪುತ್ತೂರಲ್ಲಿ ಮಾತ್ರ. ಇಂತಹ ಗ್ರಾಮೀಣ ಪ್ರದೇಶದಲ್ಲಿ ಇದೊಂದು ದೊಡ್ಡದಾಗಿ ಬೆಳೀತಕ್ಕಂಥ ಸಂಸ್ಥೆಯಾಗಿ ಬೆಳೆದಿದೆ. ಇನ್ನಷ್ಟು ಬೆಳೀಲಿ. ಬಹಳ ಸುಂದರವಾಗಿರ್ತಕ್ಕಂಥ ಇವತ್ತು ಕಟ್ಟಡಗಳ ಲೋಕಾರ್ಪಣೆಯನ್ನು ನಾವು ಮಾಡಿದ್ದೇವೆ. ಭೋಜೇಗೌಡರು ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಶಕೋಕ ಸಂಜೀವನ ಜೊತೆಯಲ್ಲಿದ್ದರು. ಹಾಗಾಗಿ ಇದು ಬಹಳ ಬೇಗ ಇನ್ನಷ್ಟು ವೇಗವಾಗಿ ಬೆಳೀತದೆ, ಸದಸ್ಯರು ಇನ್ನಷ್ಟು ಸೇರ್ಕೋತಾರೆ. ಇದು ದೊಡ್ಡದಾಗಿರ್ತಕ್ಕಂಥ ಪುತ್ತೂರಿನ ಒಂದು ಕೇಂದ್ರವಾಗಿ ಬೆಳೀಲಿ ಅಂತ ಇದಕ್ಕೆ ಶುಭವನ್ನು ಹಾರೈಸ್ತೇನೆ. ಅನಿವಾರ್ಯ ನನಗೆ ಮಂಗಳೂರಲ್ಲಿ ಎಲ್ಲ ಹಿರಿಯರಲ್ಲಿ, ಕೆಳಗಿರ್ತಕ್ಕಂಥ ಎಲ್ಲ ಹಿರಿಗಿರಿಯರಲ್ಲಿ ಕ್ಷಮೆಯನ್ನು ಯಾಚಿಸಿ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತೇನೆ. ಈ ಸಂಸ್ಥೆ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಶುಭವನ್ನು ಹಾರೈಸ್ತೇನೆ.